ಸರ್, ಏನು ಅಪ್ಪು ಸರ್ ಮಕ್ಕಳಿಗೆ ನೀವಂದ್ರೆ ತುಂಬ ತುಂಬ ಇಷ್ಟ ಅಂತ ಕೇಳ್ಪಟ್ಟಿದ್ವಿ. ಬಾಲ್ಯದಿಂದಲೂ ನಿಮ್ಮ ಜೊತೆ ಅತಿ ಹೆಚ್ಚು ಟೈಮ್ ಸ್ಪೆಂಡ್ ಮಾಡಿದ್ದಾರೆ ಅಂತ ಕೇಳ್ಪಟ್ವಿ.
ಹ್ಮ್
ಇದ್ರ ಬಗ್ಗೆ ಹೇಳೋದಾದ್ರೆ ಸರ್, ಅವರು ನಿಮ್ಮ ಮೇಲೆ ಇಟ್ಟಿರೋ ಪ್ರೀತಿ, ನೀವು ಕೂಡ ಸ್ಪೆಷಲ್ ಕೇರ್ ಅವರಿಬ್ಬರ ಬಗ್ಗೆ ಅವತ್ತಿಂದಲೂ ತಗೊಂಡಿದ್ರೆ ಈಗಲೂ ತಗೊಳ್ತಾ ಇದ್ದೀರಾ, ಅವರ ಪ್ರೀತಿಯ ಬಗ್ಗೆ ಹೇಳೋದಾದ್ರೆ ಸರ್. ಅಂಡ್ ಅಪ್ಪು ಸರ್ಗೂ ನೀವಂದ್ರೆ ಇಷ್ಟ ಅಂತ ಹೊರಗೆ ನಾವು ಕೇಳ್ಪಟ್ಟಿದ್ವಿ, ತುಂಬಾ ಇಷ್ಟ ನೀವಂದ್ರೆ ಅಂತಲೂ ಕೇಳ್ಪಟ್ಟಿದ್ದೀವಿ.
ಹಾ ಅದ್ರ ಬಗ್ಗೆ ಒಂದಿನ ಮಾತಾಡ್ಬೇಕಂದ್ರೆ ಮಾತಾಡೋಣ, ಇವತ್ತೇನಕ್ಕೆ ಇವತ್ತು ಬೇಡ.
ಸ್ಪೆಷಲ್ ಪ್ರೀತಿ ಒಂದು ಒಂದು ವಿಚಾರ ಒಂದು ವಿಚಾರ ಯಾವ್ದಾದ್ರು ಆ ಪ್ರೀತಿಯ ಕೇರ್ ಬಗ್ಗೆ.
ಅದ್ರ ಬಗ್ಗೆ ನಾನ್ ನನ್ ಕೇರ್ ಬಗ್ಗೆ ನಾನೇ ಹೆಂಗ್ ಹೇಳಕ್ಕಾಗತ್ತೆ?
ಅಲ್ಲ, ಅವರು ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ರು.
ಅದೊಂದು ಬಾಂಡಿಂಗ್, ಅದು ಚಿಕ್ಕ ವಯಸ್ಸಿಂದ ಒಂದೇ ಮನೇಲಿ ಬೆಳೆದಿದ್ದಲ್ಲ ನಾವು. ನಾಲ್ಕು ಜನನು ಒಂದೇ ಮನೇಲಿ ಬೆಳೆದ್, ನಾನು, ಗುರು, ಆ ಧೃತಿ, ವಂದಿತಾ ಎಲ್ಲರೂ ಚಿಕ್ಕ ವಯಸ್ಸಿಂದ ಇವಾಗ್ಲೂ ಇಂದ ಪಕ್ಕದ ಮನೆನೇ ಅಲ್ಲ.
ಹ್ಮ್ ಕಸಿನ್ಸ್ ಎಲ್ಲ ಸೇರ್ತಿದ್ರು. ಹ್ಮ್
ಸೊ ಅದು ಆ ಬಾಂಡಿಂಗ್ ಹಂಗ ಅಷ್ಟು ಸ್ಟ್ರಾಂಗ್ ಆಗಿ ಬೆಳೆದಿರುತ್ತೆ, ಯಾಕಂದ್ರೆ ಹುಟ್ಟಾಗಿಂದ ಜೊತೆಗೆ ಇದ್ದೀವಿ.
ಹೌದು. ಹ್ಮ್ ಹಾಂ
ಸೊ ಅದಕ್ಕೆ ಆ ಸ್ಟ್ರಾ ಬಾಂಡಿಂಗ್ ಅಷ್ಟು ಸ್ಟ್ರಾಂಗ್. ಜೊತೆಗೆ ನಮ್ಮ ಎಲ್ಲ ಕಸಿನ್ಸ್ ಕೂಡ ಸೇರ್ತಾನೆ ಇರ್ತೀವಿ.
ಹ್ಮ್ ಓಕೆ, ಗ್ರಾಮಾಯಣದ ಬಗ್ಗೆನೂ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ ಸರ್.
ಆ ಗ್ರಾಮಾಯಣನು ಈಗ ಶೂಟಿಂಗ್ ಮುಗ್ದಿದೆ, ಇನ್ನೊಂದು ಒಂದ್ ಸ್ಕೆಡ್ಯೂಲ್ ಮಿಕ್ಕಿದೆ.
ಹ್ಮ್
ಅದು ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಹ್ಮ್
ಅದು ಒಂದು ಡ್ರಾಮಾ, ಒಂದು ಒಳ್ಳೆ ಲವ್ ಸ್ಟೋರಿ, ಆಮೇಲೆ ಆಕ್ಷನ್, ತುಂಬಾ ತುಂಬಾ ಸಾಂಗ್ಗಳಿದೆ ಅದರಲ್ಲಿ, ಆಮೇಲೆ ಒಂದಷ್ಟು ಎಂಟರ್ಟೈನ್ಮೆಂಟ್ ಇದೆ, ಕಾಮಿಡಿ ಇದೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಹ್ಮ್ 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 ಹ್ಮ್
ಸೊ ನೆಕ್ಸ್ಟ್ ಅದೇ next release.
okay sir, finally dream project, ನಾನು ಇಂಥ ಒಂದು ಸಿನಿಮಾ ಮಾಡಲೇಬೇಕು ಅನ್ನೋ ಥರ ಇದ್ದರೆ ಯಾವ ಥರ ಮಾಡಬೇಕು ಅಂದ್ಕೊಂಡಿದ್ರ ಅಂತ, ಇದೆಲ್ಲ ಹೊರತುಪಡಿಸಿ ಡ್ರೀಮ್.
ಡ್ರೀಮ್ ಪ್ರಾಜೆಕ್ಟ್ ನನಗೆ ಎಲ್ಲ ಸಿನಿಮಾ ಒಂಥರ ಡ್ರೀಮ್ ಪ್ರಾಜೆಕ್ಟ್, ಎಲ್ಲ ಕನ್ಸಾಗೆ ಸ್ಟಾರ್ಟ್ ಆಗೋದೆಲ್ಲ ಕನ್ಸಾಗಿ ಥಿಯೇಟ್ರಲ್ಲಿ ನೋಡಿದ ತಕ್ಷಣ ಅದೇ.
ಹಾಂ ಹ್ಞೂ
ಸೊ ಎವ್ರಿ ಸಿನಿಮಾ ಒಂದು ಡ್ರೀಮ್ ಪ್ರಾಜೆಕ್ಟ್ ನನಗೆ.
ಸರ್, ಫೈನಲಿ ಇನ್ನೊಂದು, ಸುದೀಪ್ ಸರ್ ಅವರು ಕೂಡ ಬಂದಿದ್ರು, ಸೂಪರ್ ಆಗಿ ಆಶೀರ್ವಾದ ಇದೆ, ಏನು ಹೇಳ್ತೀರಿ ಸರ್ ಅವರ ಒಂದು ಬೆಂಬಲದ ಬಗ್ಗೆ?
ಕರೆಕ್ಟ್, ನಾವು ತುಂಬ ಖುಷಿ ಆಗುತ್ತೆ
ಹ್ಮ್
ಇಂಥ ಒಂದು ಬೆಂಬಲ ನೀಡಿದ್ಕೆ. ಆಮೇಲೆ ಟ್ರೈಲರ್ ಲಾಂಚ್ಗೆ ಬಂದು ಆಮೇಲೆ ಅಷ್ಟು ಚೆನ್ನಾಗಿ ಮಾತಾಡಿ ಅಲ್ಲಿ, ಆಮೇಲೆ ಅವರೊಂದಷ್ಟು ಸಿನಿಮಾಗೆ ಸಿನಿಮಾ ಕುರಿತು ಪ್ರಮೋಷನ್ ಬಗ್ಗೆ ಒಂದಷ್ಟು ಟಿಪ್ಸ್ ಕೊಟ್ಟರು, ಇದನ್ನ ಹೇಗೆ ಪ್ರಚಾರ ಮಾಡೋದಂತ ಒಂದಷ್ಟು ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ತುಂಬಾ ಇಂಟ್ರೆಸ್ಟ್ ಇಂದ ಮಾಡಿದ್ರು, ಇದನ್ನ ತುಂಬಾ ಇಷ್ಟಪಟ್ಟು ಮಾಡಿದ್ರು. ಸೊ ಅದಕ್ಕೆ ತುಂಬಾ ಖುಷಿ ಆಗುತ್ತೆ.
Yes sir, thank you so much. ಹಲವಾರು ಬರೀ ಸಿನಿಮಾ ಅಲ್ಲ, ಬೇರೆ ವಿಚಾರಗಳನ್ನು ಕೂಡ ತುಂಬ ಸೂಪರ್ ಡೂಪರ್ ಆಗಿ ನಮ್ಮ ಜೊತೆ ಹಂಚ್ಕೊಂಡ್ರಿ. Hundred percent Pepe cinema super duper hit ಆಗುವ ಎಲ್ಲಾ ಲಕ್ಷಣಗಳು ಕಂಡು ಬರ್ತಾ ಇದೆ. ನಾವು ಕೂಡ ಫಸ್ಟ್ ಡೇ ಫಸ್ಟ್ ಶೋ ಹೋಗಿ ಸಿನಿಮಾನ ನೋಡ್ತೀವಿ ಸರ್, ಎಂಜಾಯ್ ಮಾಡ್ತೀವಿ. Thank you so much. And ನಿಮ್ಮನ್ನ ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ಫೈನಲಿ ನಿಮ್ಮ ಮಾತು.
ಫೈನಲ್ ಆಗಿ ನಮ್ಮ ಸಿನಿಮಾ ಆಗಸ್ಟ್ ತರ್ಟಿಯತ್ ರಿಲೀಸ್ ಆಗ್ತಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ನಿಮ್ಗಂತೂ ಸಾಕಷ್ಟು ಖುಷಿ ಸಿಗುತ್ತೆ ಈ ಸಿನಿಮಾ ನೋಡಿ, ಒಂದಷ್ಟು ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಒಂದಷ್ಟು ಹೊಸ ಒಂದು ಒಂದು ಒಳ್ಳೆ ಹೊಸ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಸೊ ನಿಮ್ನೆಲ್ಲರನ್ನೂ ನಾನುವೇ ಥಿಯೇಟ್ರಲ್ಲಿ ಆಗಸ್ಟ್ ತರ್ಟಿಯತ್ ಸಿಗ್ತೀನಿ.
Yes sir, thank you so much sir, all the best sir.
Thank you, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು.
ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.